ಖಾಲಿ ಅವ, ಯಾರು ಬಿ ಇರಲ್ಲ ಇದ್ರಾಗ. ಅಂದ್ರೂ ಇದಕ್ಕೆ 14 ಇದು 1200 1400 ರೂಪಾಯಿ ಬಿಲ್ ಬಂದವ್ರಿ ಇದಕ್ಕೆ.
ಆ ಮನೆಗೆ ಯಾರು ಬಿ ಇರಲ್ಲ.
ಯಾರು ಬಿ ಇರಲ್ರಿ, ಮೂರು ಕೊಲ್ಲಿ ಖಾಲಿ ಅವ. ಬಂದು ಬೇಕಾದ್ರೆ ನೀವು ಚೆಕ್ ಮಾಡ್ರಿ, ಯಾರು ಬಿ ಇಲ್ಲ. 1200 ರೂಪಾಯಿ ಏನದ ಅಂದ್ರೆ ಡೆಬಿಟ್ ಕ್ರೆಡಿಟ್ ಅಂತ ಕೊಟ್ಟಾರ ಸರ್. ಅದು ಎದ್ರದ್ದು ಅಂದ್ರೆ ಒಟ್ಟು ಅದ್ರದ್ದು ಏನ್ ಬಿ ಎಕ್ಸ್ಪ್ಲನೇಷನ್ ಇಲ್ಲ.
ಖಾಲಿ ಮನೆ ಇದ್ದಿಂದಕ್ಕೆ ಬಿ ಬಿಲ್ ಕೊಟ್ಟಾರ.
ಏನ್ರಿ?
ಖಾಲಿ ಮನೆ ಇದ್ದಿಂದ.
ಖಾಲಿ ಮನೆ ಇದ್ದಿಂದ ಬಿ ಬಿಲ್ ಕೊಟ್ಟಾರ್ರಿ. ಆಕ್ಚುಲಿ ಇದು ಫ್ರೀ ಅದ ಕಡೆ ಮತ್ತೆ ಬಿ ಇದಕ್ಕೆ ಚಾರ್ಜಸ್ ಹಚ್ಚ.
ಅಲ್ಲಿ ಜನ ಇರಲ್ಲ ಯಾರು.
ಯಾರು ಇರಲ್ಲ ಸರ್. ಮೂರು ಕೊಲ್ಲಿ ಖಾಲಿ ಅವ ರೀ. ಮೂರು ಕೊಲ್ಲಿದ ಇದು ಮೀಟರ್ ಅದ ರೀ, ಇದು ಒಂದು ಸಪ್ರೇಟ್.
ಹಾಂ ಹಾಂ.
ಹತ್ರ ಸತ್ಯ ಅನ್ಬೇಕೇನು ಸಹ್ಯಾದ್ರ ಅದಾನೆ. ಆ ಬಾರ್ಡರ್ ಮೇಲೆ ಸೈಲತ್ತ ನಮ್ಮ ಸೈನಿಕರು, ಜೆಪಿ ಜನ.
ಯಾವಾಗ ಆಯ್ತದ ಇದು?
ಬಿಸಿಲು ಮನೆ ನಡಿ ಈಗ ಮಾರಿ ಎಲ್ಲ ಚಟ್.
ಇದು ಹಳೆ ಬಿಲ್ ಅದ ಮತ್ತೆ ತಗೊಳತ್ತಾರ.
ಯಾಕಿರ್ಲಕ್ಕ ಯಾವ್ದಕ್ಕಿರ್ಲಕ್ಕ ಕಂಪ್ಯೂಟರ್ದಾಗ ಅದು ಬಿ ಹಿಡ್ರಿ. ಹಳೆ ಬಿಲ್ ಬಿ ಕೊಡ್ರಿ, ಅದಕ್ಕೇನದ. ಪೈಲೆ ಕಿಸ್ತ್ ಬಂದಿತ್ತು, ಈಗ ಯಾಕೆ ಹಿಂಗೆ ಬಂದಂತ ಕೇಳಬೇಕು. ಯಾವ ಬಂದಿಂದ ತೋರ್ಸ್ರಿ, ಈಗಿನ ಬಿ ತೋರ್ಸ್ರಿ. ಇಲ್ಲ, ಹಳೆ ಬಿಲ್ನಾಗ ಪೈಲೆ ಕಿಸ್ತ್ ಬಂದಿತ್ತು, ಈಗ ಯಾಕೆ ಹಿಂಗೆ ಬಂದಂತ ಅದು ಇದು ಆಯ್ತದ ರೀ.
ಒಂದೇ ಕ್ಲಾರಿಫಿಕೇಶನ್, ಡೆಬಿಟ್ ಕ್ರೆಡಿಟ್ ಏನ್ ಬ್ಯಾಲೆನ್ಸ್.
ಹಾಂ ಹಾಂ, ಅದು ಹೇಳಲ್ಲ, ಅವ್ನಿಗೆ ಕುಂಡನೇ ಇಲ್ಲ ಕಂಪ್ಯೂಟರ್ದಾಗ ಫೀಡ್ ಆಗ್ಯದ, ಅದು ಕುಡ್ಲತ್ತೀವಿ ನಾವು. ಅದು ಕಂಪಲ್ಸರಿನೇ ಆಗತ್ತದ ಅದು ಮತ್ತೆ.
ಬೇಡ್ಕೊಂಬಲ್ಲ.
ಖಾಲಿ ಅದ ಮನಿ.
ಬಸ್ಸು ಖಾಲಿ ಅದಲ್ಲ ಅದು.
ಹಾಂ, ಖಾಲಿ ಅವ.
ಹಾ, ರೂಮ್ ಖಾಲಿ ಅವ. ಎಷ್ಟು ತಿಂಗಳ ಖಾಲಿ ಅದ?
ನೋಡೋಣ, ಪೈಲೇದು ಖಾಲಿ ಅದ ರೀ. ಒಟ್ಟು ಯಾರಿಗೆ ಕಿರೆ ಗಿರೆ ಏನು ಭೀ ಕೊಟ್ಟಿಲ್ರಿ. ಅವು ಹಳೆ ಮನಿ ಅವ ಅಂತೇಳ್ರಿ.
ಹಾಂ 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 ಹಾಂ. ಇದು ಖಾಲಿ ಇದ್ದಿನ ಮನಿ.
ಸರ್, ನಿನ್ನ ಮೀಟರ್ ರೀಡರ್ಸ್ ಬಂದರು, ಬಿಲ್ ಕೊಟ್ಟು ಹೋದರು. ಬಿಲ್ ಕೊಟ್ಟು ಹೋಯ್ದ ನಂತರ ಇವತ್ತು ಮತ್ತೆ ಬಂದಾರ ಅವರು. ಅವ್ರಿಗೆ ಏನಾದ್ರು ಡೀಟೇಲ್ಸ್ 1440 ಡೆಬಿಟ್ ಅಥವಾ ಕ್ರೆಡಿಟ್ ಎರಡೂ ಅದ ಅದ್ರಾಗ. ನೀವು ಡೆಬಿಟ್ ಅಂತೂ ಹೇಳ್ಬೋದು, ಕ್ರೆಡಿಟ್ ಅಂತೂ ಹೇಳ್ಬೋದು. ಅದು ಯಾಕೆ ಹೇಳಿದ್ರಿ ಕೇಳಿದ್ರಿ ಅಂದ್ರೆ ಅವರು ಬಿಲ್ ಇವ್ರು ಹೇಳಿದ್ರೆ ಕೇಳಿದೆವು ನಾವು. ಅವ್ರಂದ್ರೆ ನಮಗೆ ಅದು ಗೊತ್ತಿಲ್ಲ ರೀ. ಗೊತ್ತಿಲ್ಲ ಮ್ಯಾಗ ಬಿಲ್ ನೀವು ಯಾಕೆ ಕೊಟ್ರಿ ಅಂತ ನಾವು ಕೇಳಿದ್ವಿ. ಅವ್ರಂದ್ರೆ ನಮ್ಗೆ ಗೊತ್ತಿಲ್ಲ, ನೀವು ಅಸಿಸ್ಟೆಂಟ್ ಇಂಜಿನಿಯರ್ ಕೇಳ್ರಿ, ನಾವು ಮಾತಾಡಲ್ಲ, ನೀವು ಕೇಳ್ರಿ, ನಿಮ್ಗೆ ನಮಗೆ ಸಂಪರ್ಕ ಹೆಚ್ಚಿಗದ, ಅಸಿಸ್ಟೆಂಟ್ ಇಂಜಿನಿಯರ್ ನಮಗೆ ಸಂಪರ್ಕ ಇಲ್ಲ, ನೀವು ಅವ್ರಿಗೆ ಕರ್ಸಿ ಕೇಳ್ರಿ ಅಂದ್ರೆ ಅವ್ರು ಅಸಿಸ್ಟೆಂಟ್ ಇಂಜಿನಿಯರ್ ಸರಿ ಮಾತಾಡಿದ್ರಿ. ಅಸಿಸ್ಟೆಂಟ್ ಇಂಜಿನಿಯರ್ ಸಹ ಮಾತಾಡಿದ್ರೆ ಅವ್ರಿಗೆ ಆಫೀಸ್ ಬಾನ್ರಿ ಅಂದರು. ನಾವು ಆಫೀಸ್ಗೆ ಬಂದ್ರೆ ರೆಸ್ಪಾನ್ಸ್ ಸಿಗೋದು, ಅವ್ರಿಗೆ ಇಲ್ಲಿಯೇ ಬಾ ಅಂತ ಹೇಳಿ ನಾವು ಇನ್ವೈಟ್ ಮಾಡಿದ್ದೇವೆ ಸರ್. ನಮಗೇನದ ಇದು 1440 ಡೀಟೇಲ್ಸ್ ಏನದು ಬೇಕು. ಕ್ರೆಡಿಟ್ ಅಂದ್ರೆ ನೀವು ನಾಳೆ ಹೇಳ್ಬೋದು, ನಾವು ಈಗ ಕೇಳಿದ್ ನಿಮ್ಮ ಟಿವಿದಾಗ ಬಂದ್ರೆ ಅಂದ್ರೆ ಅವ್ರು ಹೇಳ್ತಾರೆ ನಾವು ಕ್ರೆಡಿಟ್ ನಿಮ್ಮ ಅಕೌಂಟಿಗೆ ಜಮಾ ಅದರಿ ಅಂತ ನೀವು ಹೇಳ್ಬೋದು. ಯಾಕೆ ಕೊಟ್ಟಾರದು ಕೇಳಬೇಕು ಅಷ್ಟೇ.
ಈಗ ಎಲ್ಲರಿಗೂ ಬಿಲ್ ಏಟು ಬಂದದ ಇಲ್ಲಿ?
ಅದು ಎಲ್ಲ ರೀಡಿಂಗ್ ಪ್ರಕಾರ ಬಿಲ್ ಬಂದಿರ್ಬೇಕು ಸರ್. 2000 ಅದೇನು ಇದು ಅಲ್ಲ, 5 ಇದ್ರ ಪ್ರಕಾರ ಅವು ಭೀ ಮಾಡಿರ್ಬೇಕು. 90 ಯೂನಿಟ್ ಬಂದು ನಮ್ಗೆ 90 ಯೂನಿಟ್ ಫ್ರೀ ಕೊಟ್ಟರು. 200 ಔಟ್ ಆಫ್ 200 90 ಯೂನಿಟ್ ಕೊಟ್ಟರೆ ಅದ್ರ 200 ಮಾಡ್ಕೊಂಡ್ಮೇಲೆ ಇದು ಮೇನ್ ಪರ್ಪಸ್ ಏನದ ನಮ್ದು 1440 ಏನದ ಅದೇ ಒಂದು ಬೇಕು.
ಈಗ ಗಲ್ಯಾಗ ಎಲ್ಲರೂ ಬಂದದ ಹಂಗೆ?
ಈಗ ಹೆಚ್ಚು ಎಲ್ಲ ಆಲ್ಮೋಸ್ಟ್ ಹೆಚ್ಚು ಬಂದದ.
ಎಲ್ಲರಿಗೂ ಬಂದಾವ್ರಿ, ಆಲ್ಮೋಸ್ಟ್ ಎಲ್ಲರಿಗೂ ಬಂದಾವ್ರಿ.
ಹಾಂ, ಹೆಚ್ಚು ಕಮ್ಮಿ ಎಲ್ಲರಿಗೂ ಬಂದದ್ದು.
ಎಲ್ಲರಿಗೂ 3000 ಮ್ಯಾಗ ಅಂತ ತಿಳ್ಕೊರಿ.
ನಾನು ಮಂಗಲ್ಪೇಟೆ ವಾರ್ಡ್ ನಂಬರ್ 35ನಿಂದ ಮಾತಾಡ್ತಾ ಇದ್ದೀನಿ ಸರ್. ಏನಂದರೆ ಎಲೆಕ್ಟ್ರಿಕ್ ಕನ್ಸಂಪ್ಷನ್ ಬಿಲ್ ಈಗೇನು ಕೊಡ್ತಾ ಇದ್ದಾರೆ ಬಿಲ್ಲು, karnataka ಸರ್ಕಾರದ ಪಂಚ ಗ್ಯಾರಂಟಿಯಲ್ಲಿ ಇದು ಒಂದು ಕೊಡ್ತಾ ಇದ್ದಾರೆ, ಬೆನಿಫಿಟ್ ಕೊಡ್ತಾ ಇದ್ದಾರೆ. ಅವ್ರ ಪ್ರತಿಯನ್ನು ಅನೌನ್ಸ್ ಮಾಡಿದ್ದು 200 ಯೂನಿಟ್ ಅಂತ ಹೇಳಿದರು. ಈಗ ನಮಗೆ ಎಲಿಜಿಬಿಲಿಟಿ ಬಂದಿದ್ದು ಬರೀ 90 ಯೂನಿಟ್ ಅಂತ ಯಾಕೆ ಕ್ಯಾಲ್ಕುಲೇಷನ್ ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೆ ಪ್ರತಿ ತಿಂಗಳು ನಾವು ಕೊಡ್ತಾ ಇದ್ದೆವು ಅದನ್ನು 90 ಯೂನಿಟ್ 93 ಯೂನಿಟ್ ಏನು ಬರ್ತದೆ ಅದ್ರ ಕನ್ಸಂಪ್ಷನ್ ಇಟ್ಟದ ಅದ್ರ ಬಿಲ್ ನಾವು ಪ್ರತಿ ತಿಂಗಳ ಕಟ್ತಾ ಇದ್ವಿ. ಈ ತಿಂಗಳ ಏನಾಗಿದೆ ಅಂದರೆ ಬಂದು ನಮ್ಮ ಬಿಲ್ ಕೊಟ್ಟಾಗ ನಾವು ನೋಡಿದ್ವಿ, ಅದರಲ್ಲಿ ಡೆಬಿಟ್ ಕ್ರೆಡಿಟ್ ಅಂತ ಕಾಲಮ್ ಇದೆ. ಡೆಬಿಟ್ ಕ್ರೆಡಿಟ್ ಕಾಲಮ್ನಲ್ಲಿ 1400 ಚಿಲ್ಲರೆ ಇದೆ. 14 ಚಿಲ್ಲರೆ ಯಾವುದ ಡೆಬಿಟ್ ಅಂದ್ರೆ ಏನು, ಕ್ರೆಡಿಟ್ ಅಂದ್ರೆ ಏನು, ಯಾಕೆ ಕೊಡ್ತಾ ಇದ್ರೆ ಅಂತ ಅದೇ ಗೊತ್ತಾಗಿಲ್ಲ. ಅದಕ್ಕೆ ನಾವು ಯಾರು ರೀಡರ್ ಕೊಡ್ತಾರಲ್ಲ, ಮೀಟರ್ ರೀಡರ್ ಬಂದಾಗ ಅವ್ರಿಗೆ ಕೇಳಿದ್ವಿ, ಏನಂದ್ರೆ ಇದು ಯಾಕೆ ಬಂದಿದ್ರಿ ಅಂದ್ರೆ ನಮ್ಗೇನು ಐಡಿಯಾ ಇಲ್ಲ, ಅವ್ರು ಏನು ಫೀಡ್ ಮಾಡ್ಯಾರ ಅವ್ರಿಗೆ ಗೊತ್ತು ಅಂದ್ರೆ. ಆಫೀಸ್ಗೆ ಹೋಗಿ ಆಫೀಸ್ನಾಗ ಯಾರು ಸಿಗ್ತಾರೆ ಸರ್ ಈ ವಯಸ್ಸಿನಾಗ ಒಬ್ಬೊಬ್ರು ಹೋದ್ರೆ ಯಾರು ರೆಸ್ಪಾನ್ಸ್ ಕೊಡಲ್ಲ. ಅದಕ್ಕೆ ಅವರೆಲ್ಲ ಬಂದು ನೀನು ಯಾರು ಈ ಮಾಧ್ಯಮದವ್ರು ಬಂದಿರು, ಬಂದ್ರೆ ಅವ್ರಿಗೆ ಹೇಳಿದ್ವಿ ಹೀಗಾಗ್ಯದ ಏನು ಮಾಡ್ಬೇಕು ಅಂತ ಹೇಳಿ. ಅಸಿಸ್ಟೆಂಟ್ ಇಂಜಿನಿಯರ್ ಅಂದ್ರೆ ಅವ್ರ ಜೊತೆಗೆ ಮಾತಾಡಿದ್ರು, ಯಾರು ರೀಡರ್ ಆದ್ರೆ ರೀಡರ್ ಜೊತೆಗೆ ಮಾತಾಡಿದ್ರು, ನೋಡೋಣ ಅಂತ ಹೇಳಿದ್ರು. ಅಷ್ಟೇ ಸುಮ್ಮನೆ.
ಏನಾಗ್ಬೇಕಂತೀರಿ ಈಗ?
ನಮಗೇನಾರ ನ್ಯಾಯ ಕೊಡಿ ಸರ್, ಮತ್ತೇನಿಲ್ಲ. ನೀವು ಮೀಟರ್ ಏನು ಮೀಟರ್ ರೀಡಿಂಗ್ ಇದೆ ಅದು ತಗೊಳ್ಳಿ, ಮೀಟರ್ ರೀಡಿಂಗ್ ಬಿಟ್ಟು ಮಾಡಿ ಅದು ಬಟ್ ಅದು ಸಸ್ಪೆನ್ಸ್ನಾಗ ಇಟ್ಟು ಏನದ ಅಂಬುದು ಗೊತ್ತಾಗಬೇಕಲ್ಲ. ಈಗ ಅಡಿಷನಲ್ ಟ್ಯಾಕ್ಸ್ ಅದ ಅಥವಾ ಏನಾರ ಅದನ್ನ ಕರ ಹೆಚ್ಚಿಗೆ ಮಾಡಿದಾರೆ, ಏನಾರ ಒಂದು ಬೇಕಲ್ಲ ರೀಸನ್. ವಿತೌಟ್ ರೀಸನ್ ಏನು ಕೊಡೋದ್ರೆ ಯಾಕೆ ಕೊಡ್ಬೇಕು?
ಸರ್ 35 ನಂಬರ್ ವಾರ್ಡ್ ಸ್ವಾಮಿ ವಿವೇಕಾನಂದ ಗಲ್ಲಿದಾಗ ಸರ್. ಇದು ನಮ್ಮದು 678 ಮೀಟರ್ ನಂಬರ್ ಅದ ಸರ್. ಇದ್ರಾಗ ಯಾರೂ ಇರೋಂಗಿಲ್ಲ ಸರ್. ಆ ಕಡೆ 1309 ರೂಪಾಯಿ ಬಿಲ್ ಕೊಟ್ಟಿದ್ದಾರೆ ರೀ. ಎದ್ರದ್ದು ಬಿಲ್ ಅಂತಂತ ಹೇಳಿದ್ರೆ ಅದ್ರಾಗ 1200 ರೂಪಾಯಿ ಏನದ ಅಂದ್ರೆ ಜಮಾ ಖರ್ಚು ಅಂತೇಳಿ ಸೇರ್ಸ್ಯಾರ ರೀ. 109 ರೂಪಾಯಿ ಏನದ ಅದು ಕರೆಂಟ್ ಸುಟ್ಟಿದ್ದು ಬಂದದ. ಅದ್ರಾಗ ಆ್ಯಕ್ಚುಲಿದಾಗ ಯಾರೂ ಇರಂಗಿಲ್ಲ ಸರ್. ಹಳೆ ಬಿಲ್ಡಿಂಗ್ ಅದ, ಅದ್ರಾಗ ನೀರು ಅದು ಸೋರ್ತವ್ರಿ. ಅದ್ರಾಗ ಹಾಗಂತ ಅದು ಯಾವಾಗಲೂ ಛತ್ ಗಿತ್ತು ಏನೂ ಆಗ್ಬೋದು ಅಂತೇಳಿ ಅವಘಡ ಆಗ್ಬೋದು ಅಂತೇಳಿ ಯಾರೂ ಇರಂಗಿಲ್ಲ ರೀ. ಅಂದ್ರೂ ಅದ್ರಾಗ ಏನಂದ್ರೆ 1309 ರೂಪಾಯಿ, 109 ರೂಪಾಯಿ ಕೊಟ್ಟರೆ ಟೀಕ್ ಅದ ಸರ್. 1200 ರೂಪಾಯಿ ಎದ್ರ ಸೇರಿಸಿರಿ ಜಮಾ ಖರ್ಚು ಅಂತೇಳಿ ಎದ್ರ ಕೊಟ್ಟಿರಿ ಅಂತ ಕೇಳಿದ್ರೆ ಅದಕ್ಕೆ ಅವ್ರ ಹತ್ರ ಉತ್ತರ ಇಲ್ಲ ಸರ್. ಏನು ಎದಕ್ಕೆ ಎದ್ರ ಸಲಿಂದ ಇದು ಅದ ಇದು ಅಂತಂದ್ರೆ ಆ ಮೀಟರ್ ಬಿಲ್ ಕೊಡಕ್ಕೆ ಬಂದವರು ನಮ್ಗೆ ಗೊತ್ತಿಲ್ಲ ರೀ, ಇದು ಮ್ಯಾಲಿನ ಆನ್ಲೈನ್ ಆಗ್ಯದ, ಮ್ಯಾಲಿನ ಆನ್ಲೈನ್ ಆಗಿನ ಕಡೆಯಿಂದ ಇದು ಏನದ ಈ ರೀತಿ ಬಂದದ ಅಂತಂದು ಹೇಳಕತ್ತಾರ ಸರ್ ಅವರು.
ಪ್ರತಿ ತಿಂಗಳು ಇಟ್ಟು ಬರ್ತಿತ್ತು.
ಪ್ರತಿ ತಿಂಗಳು ಏನದ ಅಂತಂದ್ರೆ ಸರ್ ನಮಗೆ 120, 130, ಒಂದೊಂದು ಸರ್ತಿ 200 ರೂಪಾಯಿನೂ ಬರ್ತೈತೆ ರೀ. ಬಟ್ ಇದು ಏನದ ಈ ಸರ್ತಿ ಏನಾಗ್ಯದ ಸರ್, ಒಮ್ಮೆಗೆ 1309 ರೂಪಾಯಿ ಕೊಡುವಂತ ಈಗ ಯಾಕಂದ್ರೆ ನಾವು ಬಿಲ್ ಕಟ್ಟಕ್ಕೆ ಹೋದೇವು ಅಂತಂದ್ರೆ ಸರ್ ಬಿಲ್ ಕಟ್ಟೋರು ಬಿಲ್ ತೊಗೊಳೋರು ಏನದ ಪೂರಾ 1309 ರೂಪಾಯಿ ಕೊಡು ಅಂತಾರೆ ಸರ್ ಬಿಲ್. ಯಾಕಂದ್ರೆ 1200 ಸೇರ್ಸಿ ಕೇಳ್ತಾರೆ. ಅದು 1200 ಎದ್ರ ರೂಪಾಯಿ ಅದ ಅಂತಂದ್ರೆ ಹೇಳಕ್ಕೆ ರೆಡಿ ಇಲ್ಲ ಸರ್ ಅವರು. ಎದ್ರದ್ದು ಏನು ಅಂತಂದ್ರೆ ಗೊತ್ತಿಲ್ಲ ರೀ ಅಂತ ಹೇಳಕತ್ತಾರ. ಅದಕ್ಕೆ ಏನಾದ್ರು ಸ್ವಲ್ಪ ಸಂಬಂಧಪಟ್ಟರು ಏನದ ಸ್ವಲ್ಪ ಏನಾದ್ರು ಇದು ಮಾಡಿ ಕ್ಲಿಯರ್ ಮಾಡ್ಕೊಡ್ಬೇಕು ಸರ್.
ನಿಮ್ಗೆ ಅಷ್ಟ ಐತೇನ ಇಡೀ ಊರು ಗಲ್ಯಾಗ ಐತಿ?
ಇಲ್ಲ, ಪೂರಾ ಗಲ್ಲಿಗೆಲ್ಲ ಅದೇ ರೀತಿ ಬಂದು ಸರ್. ಭಾಳಷ್ಟು ಮನೆ ಬಂದವ್ರಿ. 80% ಮನೆ, 60-70% ಮನೆಗೆ ಬಂದವ್ರಿ. ಯಾರಿಗೆ 1400 ಬಂದವ್ರಿ, ಯಾರಿಗೆ 300 ಬಂದ, ಯಾರಿಗೆ 1500 ಬಂದವು ರೀ. ಅದು ಎಲ್ಲರಿಗೆ ಸೇರಿಸೇ ಕೊಟ್ಟರು ಅಂತ ತಿಳ್ಕೊರ. ಅದು ಕರೆಂಟ್ ಸುಟ್ಟಿದ್ದು ಮತ್ತು ಅದು ಜಮಾ ಖರ್ಚು ಅಂತಂದು ಹೇಳಿ ಏನದ ಅದಕ್ಕೆ ಸೇರಿಸೇ ಕೊಟ್ಟಾರ ರೀ.
ಸರ್ಕಾರ ಫ್ರೀ ಅಂತ ಹೇಳ್ತಾರೆ, ಕರೆಂಟ್ ವಿದ್ಯುತ್ ಫ್ರೀ ಅದ ಮನೆಗೆ.
ಸರ್ಕಾರ ಫ್ರೀ ಅಂತ ಹೇಳ್ತಾರೆ ಸರ್. ಅದು 12 ಇದು 200 ಯೂನಿಟ್ ಒಳಗಾಗಿ ಸುಟ್ರು ಕೊಡ್ತೀರ ಅಂತ ಸರ್. ಅದು ಎವರೇಜ್ ಅಂತ ತೆಗ್ದಾರ. ಅದಕ್ಕೆ ಏನದ ಅಂದ್ರೆ ಅದು ಏನದ ಸರಿಯಾದ ಸರ್, ಓಕೆ ಠೀಕ್ ಅದ ರೀ. ಬಟ್ ಅದು ಇದೇನು ಅಡಿಷ್ನಲ್ 1200 ರೂಪಾಯಿ ಅನ್ನೋದು ಕೊಟ್ಟರೆ ಇದು ಎದ್ರದ್ದು ಅಂತ ಹೇಳಿದ್ರು ಕೊಟ್ಟಿಲ್ಲ, ಗೊತ್ತಿಲ್ಲ ಸರ್. ಎದ್ರದ್ದು ಜಮಾ ಖರ್ಚು ಎದ್ರದ್ದು ಅಂತಂದು ಕೇಳಿದ್ರೆ ಅವ್ರಿಗೆ ಹೇಳೋಕೆ ಗೊತ್ತಿಲ್ಲ. ಎರಡು ಒಂದೇ ಕಾಲಮ್ದಾಗ ಜಮಾ ಖರ್ಚು ಅಂತೇಳಿ ಒಂದೇ ಕಾಲಮ್ದಾಗ 1200 ರೂಪಾಯಿ ಅಂತೇಳಿ ಕೊಟ್ಟರು ಸರ್. ಅದೇನು ಜಮಾ ಅಂತ ತಿಳ್ಕೊಬೇಕಾ, ಖರ್ಚು ಅಂತ ತಿಳ್ಕೊಬೇಕಾ, ಅದು ಗೊತ್ತಾಗಲ್ಲ ಹೊಂಟ್ರು ಸರ್. ಜಮಾ ಅಂದ್ರೆ ಎದ್ರ ಜಮಾ, ಖರ್ಚು ಅಂದ್ರೆ ಎದ್ರ ಖರ್ಚು, ಅದು ನಮಗೆ ತಿಳಿಸ್ಬೇಕು ಸರ್.
ಈಗ ಏನು ಮಾಡ್ಬೇಕು?
ಏನಿಲ್ಲ ಸರ್, ಸಂಬಂಧಪಟ್ಟದ ಏನದ ಸ್ವಲ್ಪ ಅಧಿಕಾರಿಗಳು ಆ್ಯಕ್ಷನ್ ತೊಗೋಬೇಕು ರೀ. ಮತ್ತು ಇದಕ್ಕೆ ಏನದ ಒಂದು ಸೊಲ್ಯೂಷನ್ ಮಾಡ್ಕೊಡೋಕೆ ನಮ್ಮ ಒಬ್ರದೇ ಸಮಸ್ಯೆ ಅಲ್ಲ ಸರ್, ಪೂರಾ ಇಡೀ ನಮ್ಮ ಓಣಿದು ನಮ್ಮದು ಪೂರಾ ಗಲ್ಲಿ ಸಮಸ್ಯೆ ಅದ ರೀ. ಇದಕ್ಕೆ ಏನದ ಅಂತಂದ್ರೆ ಯಾರು ಈ ಹೊತ್ತಿನಲ್ಲಿ ಯಾರು ಮನೇಲಿ ಇರೋ ಸರ್, ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರೆ ರೀ. ಇವ್ರು ಆಫೀಸಲ್ಲಿ ಹೋಗಿ ತಿರುಗಾಡಿ ಮಾಡಿ ಮಟ್ಟಿ ಹೋಗುವಂಥ ಅಷ್ಟು ಯಾರೋ ಇದು ಇಲ್ಲ ಸರ್. ಯಾಕೆ ಎಲ್ಲರೂ ದಿನಗೂಲಿ ಮಾಡೋ ಕೆಲಸ ಮಾಡೋ ಮಂದಿ ಅದಾರ ರೀ. 8-9ಕ್ಕೆ ಮನೆಗೆ ಹೊರಗೆ ಆದ್ರ ಅಂದ್ರೆ 7-8ಕ್ಕೆ ಬರ್ತಾರೆ ರೀ ಮನೆಗೆ. ಅದಕ್ಕೆ ಏನದ ಅಂದ್ರೆ ಸರ್, ಮತ್ತು ದಯವಿಟ್ಟು ಇದಕ್ಕೆ ಏನಾರ ಸಂಬಂಧಪಟ್ಟರೆ ಆ್ಯಕ್ಷನ್ ತೊಗೊಂಡು ಏನಾರ ಕ್ಲಿಯರ್ ಮಾಡ್ಕೊಡ್ಬೇಕಂತೇಳಿ ನಿಮ್ಮ ಮುಖಾಂತರ ವಿನಂತಿ ಮಾಡ್ಕೋತೀವಿ.